Reserve bank ಅಧಿನಿಯಮ ಪಾಲಿಸುವಂತೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಆಗ್ರಹ. chikkamagaluru ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳೊಂದಿಗೆ ಸಭೆ ಆಯೋಜಿಸಲಾಗಿತ್ತು. ಸಭೆ ಉದ್ದೇಶಿಸಿ ಮಾತನಾಡಿದ lead bank manager H N Mahesh, ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ಗಳು ಜನರ ಬಳಿ ಹಣ ವಸೂಲಾತಿಗೆ ಕಾನೂನು ಬಾಹಿರವಾಗಿ ವರ್ತಿಸುತ್ತಿದ್ದು ಮಾನ್ಯ ರಿಸರ್ವ್ ಬ್ಯಾಂಕಿನ ಅಧಿನಿಯಮವನ್ನು ಪಾಲಿಸುತ್ತಿಲ್ಲ ಎಂದು ಹೇಳಿದರು.
ಯಾರ್ಯಾರು ಎಲಿಜಿಬಲ್ ಇದ್ದಾರೆ, ಸೊ ಅದೆಲ್ಲ ಬಹಳ ಕೂಲಂಕುಷವಾಗಿ ಆರ್ ಬಿ ಐ ಇದನ್ನ ಈ ಮಾಸ್ಟರ್ ಡೈರೆಕ್ಷನ್ ಸರ್ಕ್ಯುಲರ್ ಪ್ರಕಾರ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ಗೆ ಇಶ್ಯೂ ಮಾಡಿದೆ. ಸೊ ಇದ್ರ ಪ್ರಕಾರ ತಾವೆಲ್ಲ ಈ ಗೈಡ್ಲೈನ್ಸ್ ಫಾಲೋ ಮಾಡಿ, ಸೊ ಅದನ್ನ ನಿಮ್ಮ ಏನು ಡೇ ಟು ಡೇ ವರ್ಕ್ ಇರುತ್ತಲ್ಲ ಅದನ್ನೆಲ್ಲ ಫಾಲೋ ಮಾಡಿ ನಿಮ್ಮ ಸ್ಟಾಫ್ಗೆಲ್ಲ ತಿಳಿಸಿ, ಸೊ ಅದ್ರ ಪ್ರಕಾರ ನೀವು ಇಂಪ್ಲಿಮೆಂಟೇಷನ್ ಮಾಡಬೇಕಾಗಿದೆ. ಸೊ ಇದು ಆ, ನನ್ನ ಕಡೆಯಿಂದ ಒಂದು ಆ, ಸಲಹೆ. ಸೊ ಹಾಗೆ ಈ ರಿಕವರಿ ಪರ್ಪಸ್ ಅಲ್ಲೂ ಸಹಿತ ಸೊ ಏನು ಮಾನದಂಡಗಳಿದೆ, ಸೊ ಅದನ್ನ ನೀವು ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಕಟ್ಟುನಿಟ್ಟಾಗಿ ಏನು ಆರ್ ಬಿ ಐ ಮಾನದಂಡಗಳಿದೆ ಅದ್ರ ಪ್ರಕಾರ ನೀವು ಫಾಲೋ ಮಾಡಿಕೊಂಡು, ಸೊ ಅದ್ರ ಪ್ರಕಾರ ಯಾರಿಗೂ ತೊಂದರೆ ಕೊಡದೆ ನಿಮ್ಮದೇನು ಲೋನ್ ಕೊಟ್ಟಿರ್ತೀರಿ ಅದನ್ನ ರೆಗ್ಯುಲರ್ ಆಗಿ ರಿಕವರಿ ಮಾಡಿಕೊಂಡು, ಚಾಚು ತಪ್ಪದೆ ಆರ್ ಬಿ I ಗೈಡ್ಲೈನ್ಸ್ನ ಫಾಲೋ ಅಪ್ ಮಾಡಿಕೊಂಡು ಯಾರಿಗೂ ತೊಂದರೆ ಆಗದೆ ರಿಕವರಿ ಮಾಡ್ಕೋಬೇಕು. ಸೊ ಇದು ಕೂಡ ಇದರಲ್ಲಿ ಎಲ್ಲ ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಚಾಚು ತಪ್ಪದೆ ಎಲ್ಲರೂ ಫಾಲೋ ಮಾಡಿ ನಿಮ್ಮ ಕೆಲಸಗಳನ್ನು ಮಾಡಿದ್ರೆ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಮಾತನಾಡಿದ chikkamagaluru ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು, ನಮ್ಮ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಂದು ಪ್ರತ್ಯೇಕ ಸಹಾಯವಾಣಿ ಕೇಂದ್ರವನ್ನು ತೆರೆಯಲಿದ್ದೇವೆ. ಸಾರ್ವಜನಿಕರು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮೇಲೆ ಯಾವುದೇ ದೂರುಗಳಿದ್ದಲ್ಲಿ ನಮ್ಮ ಸಹಾಯವಾಣಿಗೆ ಸಂಪರ್ಕಿಸಬಹುದು ಎಂದು ಹೇಳಿದರು.
ರಿಜಿಸ್ಟರ್ಡ್ ಇದ್ದೀರಾ? ಸಿ, ಮಾಹಿತಿ ನಾವಂತೂ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈಗ ಒಂದು ಕಾಲ್ ಸೆಂಟರ್ ಲೈನ್ ಸಹ ನಾವು ಓಪನ್ ಮಾಡ್ತೇವೆ ನಾಳೆಯಿಂದ. The same calamity ನಮ್ದೇನು ಡಿ ಸಿ ಆಫೀಸಲ್ಲಿ ಒಂದು ಫಂಕ್ಷನಲ್ ಕಾಲ್ ಸೆಂಟರ್ ಇದೆ, that same call center will be our official call center for M F I related calls also. So zero eight two six two two three eight nine five zero, ಅದು ನಾನು ಮೀಡಿಯಾ ಅವ್ರ ಹತ್ರ ಶೇರ್ ಮಾಡ್ತೇನೆ. That will be the call center functional ನಾಳೆಯಿಂದ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ. ಯಾರು ಇದರಿಂದ ಬಾಧಿತರಾಗ್ತಾರೆ ಅವರಿಗೆ ಕಾಲ್ಸ್ ಮಾಡೋ ಮುಖಾಂತರ ನಾವು ಇದನ್ನ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಸೊ ಹಾಗಾಗಿ ಅನ್ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ನಮ್ಮ ಡೀಟೇಲ್ಸು ನಮಗೆ ಸಿಗ್ತಾ ಹೋಗ್ತದೆ. ಸೊ ಇವತ್ತು ಬಂದಿರೋರಲ್ಲಿ ನನ್ನ ಪ್ರಕಾರ ಹಲವಾರು ಜನ ಕರೆದಿರೋರು ಬಂದಿರಂಗ್ ಕಾಣ್ತಾ ಇಲ್ಲ. So this will be viewed very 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 seriously. So any complaints on these ಇನ್ಸ್ಟಿಟ್ಯೂಷನ್ಸ್ ಒಂದು ಫಸ್ಟ್ ಅಂಡ್ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ, ಯಾರೇ ಲೆಂಡಿಂಗ್ ಮಾಡೋರಾದ್ರೂ ಸೊ ಆಕ್ಟ್ ಅಡಿಯಲ್ಲಿ you have to register.
ಜಿಲ್ಲಾ ಮುಖ್ಯ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಂ ಅಮಟೆ ಅವರು ಮಾತನಾಡಿ, ನಮ್ಮ ಚಿಕ್ಕಮಗಳೂರಿನಲ್ಲಿ micro finance ಸಂಸ್ಥೆಗಳಿಂದ ತೊಂದರೆ ಅನುಭವಿಸುತ್ತಿರುವವರ ಸಂಖ್ಯೆ ಹೆಚ್ಚಾಗಿದ್ದು ನಮ್ಮ ಬಳಿ ಹಲವಾರು ಪ್ರಕರಣಗಳು ದಾಖಲಾಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಪ್ರಕರಣಗಳು ಹೆಚ್ಚಾದರೆ ಅಂತಹವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಈಗ ಆಲ್ರೆಡಿ ನಮ್ಮ ಠಾಣಾ ಮಟ್ಟದಲ್ಲಿ ನಿಮಗೆ ಎಲ್ಲರಿಗೂ ಕರೆದುಬಿಟ್ಟು ರಿಕವರಿ ಟೈಮಲ್ಲಿ ನಿಮ್ಮಿಂದ ಏನೇನು ಅನಾಹುತಗಳಾಗ್ತಾ ಇದೆ, ನೀವು ಏನು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ, ಇನ್ಹ್ಯೂಮೇನ್ ಆಗಿ ಏನು ನೀವು ನಡ್ಕೊಳ್ತಾ ಇದ್ದೀರಿ, ಅದರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸಲಾಗಿದೆ. ಸಿಗ್ನೇಚರ್ ತಗೊಂಡಿದ್ದಾರೆ, ಪ್ರೊಸೀಡಿಂಗ್ಸು ಮಾಡ್ಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮಾಧ್ಯಮಗಳ ಮುಖಾಂತರ ಮತ್ತೆ ನಮ್ಮ ಇನ್ಫಾರ್ಮೆಂಟ್ಸ್ಗಳ ಮುಖಾಂತರ ನಮಗೆ ಕಂಡು ಬಂದಿರತಕ್ಕಂಥ ಕೆಲವೊಂದು ವಿಚಾರಗಳನ್ನ ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸ್ವಲ್ಪ be very serious about this. ನಾವು we are very serious. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ತುಂಬಾ ಸೀರಿಯಸ್ ಆಗಿದೆ. ರಾಜ್ಯ ಮಟ್ಟದಲ್ಲಿಯೂ ಸಹಿತ ಸನ್ಮಾನ್ಯ ಮುಖ್ಯಮಂತ್ರಿಯವರೇ ಮೀಟಿಂಗ್ ಅನ್ನು ತೆಗೆದುಕೊಂಡು ಯಾರು micro finance ಕಂಪನಿಗಳು ಹೆಡ್ಸ್ ಇದ್ದಾರೆ ಮತ್ತೆ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಬಹಳ ಕಟ್ಟುನಿಟ್ಟಿನ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಆಗ್ತಕ್ಕಂಥದ್ದು ಏನಕ್ಕೆ ಅಂದ್ರೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಸಾರ್ವಜನಿಕರು ಯಾರಿದ್ದಾರೆ, ಅವರು ಯಾರು ನಿಮ್ಮಲ್ಲಿ ಲೋನ್ ಅನ್ನ ತೆಗೆದುಕೊಂಡಿದ್ದಾರೆ, ಅವ್ರಿಗೆ ಆಗ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ಕುರಿತು. ಸೊ ಇದ್ರ ಬಗ್ಗೆ ಆಲ್ರೆಡಿ ತಾವೆಲ್ಲ ಮಾಧ್ಯಮದಲ್ಲಿ ನೋಡಿದಿರಿ. ಬಟ್ ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ಕೆಲವೊಂದು ಇನ್ಸಿಡೆಂಟ್ಗಳು ಆಗಿದೆ ಅಂತೇಳಿ ಏನು ಮಾಧ್ಯಮದಲ್ಲಿ ಬಂದಿದೆ, ಅದ್ರ ಜೊತೆ ನಮಗೆ ಏನು ಮಾಹಿತಿ ಇದೆ ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೇನೆ. ಆಲ್ರೆಡಿ ನೀವು ಮಾಧ್ಯಮದಲ್ಲಿ ನೋಡಿರ್ತೀರಿ. ಒಂದು, ಅದು ಲೀಗಲಿನೋ ಇಲ್ಲಿಗಲಿನೋ ಅದ್ರ ಬಗ್ಗೆ ನಾವು ವೆರಿಫೈ ಮಾಡ್ತೀವಿ. ನೀವು ಕೊಟ್ಟಿರ್ತಕ್ಕಂಥ ಲೋನ್ ಯಾರು ಲೋನಿ ಇದ್ದಾರೆ ಅವರ ಮನೆ ಗೋಡೆ ಮೇಲೆ ಆ ಮನೆ ನಮ್ಮ ಮೈಕ್ರೋ ಫೈನಾನ್ಸಿಗೆ ಅಥವಾ ನಮ್ಮ ಬ್ಯಾಂಕಿಗೆ ಮಾರ್ಟ್ಗೇಜ್ ಆಗಿದೆ ಅಂತಕ್ಕಂಥದ್ದು ಪೇಂಟ್ ಅಲ್ಲಿ ಬರ್ದಿರ್ತಕ್ಕಂಥದ್ದು. ಎರಡನೇ ವಿಚಾರ, ನೀವು ಯಾರೋ ಒಂದು ಸೀಸರ್ ಸೀಸಿಂಗ್ ಏಜೆನ್ಸಿ ಅವ್ರು ಕರ್ಕೊಂಡು ಯಾರನ್ನೋ ನಿಮ್ಮ ಅಫಿಷಿಯಲ್ಸ್ ಅನ್ನ ಕರ್ಕೊಂಡು ಮನೆಗಳಿಗೆ ಹೋಗಿ ಬೀಗ ಹಾಕ್ತಕ್ಕಂಥದ್ದು. ಅದು ನಾನು ಹೇಳ್ತಾ ಇರೋದು ಇಲ್ಲಿಗಲ್ ಅಂತ ನಾನು ಹೇಳಿ ಹೇಳ್ತಾ ಇಲ್ಲ, ಅದು ಲೀಗಲಿನೂ ಇರ್ಬೋದು. ನಮಗೆ ಕಂಡು ಬಂದಿರತಕ್ಕಂಥ ಅಂಶಗಳ ಬಗ್ಗೆ ನಾವು ನಿಮಗೆ ಹೇಳ್ತಾ ಇದ್ದೇವೆ. ಮೂರನೇದು, ಆಸ್ಪತ್ರೆಯಲ್ಲಿ ಇದ್ರೂ ಸಹಿತ ನಿಮ್ಮ ಏಜೆಂಟ್ರು ನಿಮ್ಮವರು ಹೋಗಿ ಲೋನ್ ಕಟ್ಟಿ ಅಂತ ಒತ್ತಾಯ ಮಾಡ್ತಕ್ಕಂಥದ್ದು. ಎನ್ ಒ ಸಿ ಕೇಳಲಿಕ್ಕೆ ನಿಮ್ಮ ಸಂಸ್ಥೆಗೆ ಬಂದಾಗ ಅವ್ರಿಗೆ ಸರಿಯಾಗಿ ತಿಳುವಳಿಕೆ ನೀಡಲಾರ್ದೆ ನಿಮ್ದು ಇನ್ನೂ ಡ್ಯೂಸ್ ಪೆಂಡಿಂಗ್ ಇದೆ ಅಂತ ಹೇಳಿ ಬೇಕಾಬಿಟ್ಟಿಯಾಗಿ ಮಾತಾಡಿ ಅವ್ರ ಮನಸ್ಸಿಗೆ ಬೇಜಾರು ಮಾಡಿ ಅವರು ಮನೆಗೆ ಹೋಗಿ ಸುಸೈಡ್ ಅಟೆಂಪ್ಟ್ ಮಾಡ್ಕೊಳ್ತಕ್ಕಂಥದ್ದು.
ಕೆಲವೊಂದು ಹಳ್ಳಿಗಳಲ್ಲಿ ಹೋಗಿ ಸ್ವಸಹಾಯ ಸಂಘಗಳ ಮುಖಾಂತರ ಲೋನ್ಗಳನ್ನ ಕೊಟ್ಟು ಅದರಲ್ಲೇ ಲೀಡರ್ಸ್ಗಳನ್ನಾಗಿ ಮಾಡಿ ಅವರಿಂದ ಪ್ರೆಷರ್ ಹಾಕಿ ರಿಪೇಮೆಂಟ್ ಮಾಡ್ಕೊಳ್ಳಿಕ್ಕೆ ಒತ್ತಡ ಹಾಕ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿರ್ತಕ್ಕಂಥ ಜನ, ಮಹಿಳೆಯರಿರ್ಬೋದು, ಬೇರೆದವರು ಆ ಏರಿಯಾಗಳನ್ನ ಬಿಟ್ಟು ಬೇರೆ ಕಡೆ ಹೋಗಿ ಸೆಟ್ಲ್ ಆಗಿರ್ತಕ್ಕಂಥದ್ದು. ಇದು ಮೀಡಿಯಾದಲ್ಲಿ ಬಂದಿರತಕ್ಕಂಥ ವಿಚಾರ. ನಾವು ಇದ್ರ ಬಗ್ಗೆ ವೆರಿಫೈ, ನಾನು ಎಲ್ಲಾನು ಸರಿ ಇದೆ, ಸತ್ಯ ಇದೆ ಅಂತ ಹೇಳ್ತಾ ಇಲ್ಲ, ಬಟ್ ಈ ವಿಚಾರಗಳ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇನೆ. ಲೋನ್ ಓವರ್ ಡ್ಯೂ ಆಗಿದೆ, ಅದಕ್ಕೆ ಬೇರೆ ಯಾರೋ ಏಜೆಂಟ್ ಯಾರೋ ಒಬ್ರು ಬರ್ತಾರೆ, ವ್ಯಕ್ತಿ ಥರ್ಡ್ ಪಾರ್ಟಿ, ನಿಮ್ಮ ಮೈಕ್ರೋ ಫೈನಾನ್ಸ್ದವರು ಬರ್ತಾರೆ ಅವ್ರ ಜೊತೆ. ಲೋನಿ ಮನೆ ಹತ್ರ ಯಾರು ಸಾಲ ತಗೊಂಡಿದ್ದಾರೆ ಮನೆ ಹತ್ರ ಹೋಗಿ ನಿಮ್ಮ ಮನೆಯನ್ನ ನಾವು ತಗೋತೇವೆ ಆಕ್ಷನ್ ಅಲ್ಲಿ, ನಿಮ್ಮ ಜಮೀನನ್ನ ನಾವು ತಗೋತೇವೆ ಆಕ್ಷನ್ ಅಲ್ಲಿ ಅಂತ ಹೇಳಿ ಅವ್ರಿಗೆ ಹೋಗಿ ಕೇಳ್ತಕ್ಕಂಥದ್ದು, ಅವ್ರಿಗೆ ಹ್ಯುಮಿಲಿಯೇಟ್ ಮಾಡ್ತಕ್ಕಂಥದ್ದು. ಒಂದು ಸ್ವಸಹಾಯ ಸಂಘವನ್ನ ಮಾಡಿ ಅದೇ ಸಂಘದಲ್ಲಿರ್ತಕ್ಕಂಥ ಸದಸ್ಯರನ್ನು ಉಪಯೋಗಿಸಿಕೊಂಡು ಸಂಸ್ಥೆಯವರು ಅವರ ಮೇಲೆ ಬೇರೆ ರೀತಿಯ ಒತ್ತಡವನ್ನ ತರ್ತಕ್ಕಂಥದ್ದು. ಸೊ ಈ ಎಲ್ಲಾ ವಿಚಾರ ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಿದೆ. ಇದು ಅದರ ಸತ್ಯಾಂಶವನ್ನ ನಾವು ವೆರಿಫೈ ಮಾಡೇ ಮಾಡ್ತೀವಿ.